ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 31-1-2026. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 16-9-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಜ್ಞಾನದಿಂದ ಸದ್ಗತಿ ಸಿಗುತ್ತದೆ, ಶಾಸ್ತ್ರಗಳಿಂದ ಸದ್ಗತಿ ಸಿಗುವುದಿಲ್ಲ. ಸದ್ಗತಿಗೆ ಒಂದೇ ದಾರಿ ಇದೆ, ಅದು ಒಬ್ಬ ತಂದೆಯ ಬಳಿ ಮಾತ್ರ ಇದೆ. ಅನೇಕ ದಾರಿಗಳಿಲ್ಲ. ಶಾಂತಿ ಮತ್ತು ಸುಖದ ಆಸ್ತಿ ತಂದೆಯಿಂದಲೇ ಸಿಗುತ್ತದೆ. ಓಂ ನಮಃ ಶಿವಾಯ. ತಂದೆ ಬಂದು ಎಲ್ಲರನ್ನೂ ಬಹಳ ಮಧುರರನ್ನಾಗಿ ಮಾಡುತ್ತಾರೆ. ಏಕೆಂದರೆ ತಂದೆ ಪ್ರೀತಿಯ ಸಾಗರನಾಗಿದ್ದಾರೆ. ಆದ್ದರಿಂದ ಮಧುರಾತಿ ಮಧುರ ಪ್ರಿಯಾತಿ ಪ್ರಿಯ ಮಾತುಗಳನ್ನು ತಿಳಿಸುತ್ತಾರೆ. ಯಥಾ ರಾಜ ರಾಣಿ ಎಂದು ಹೇಳಲಾಗುತ್ತದೆ ಅಲ್ಲವೇ? ಸತ್ಯಯುಗದಲ್ಲಿ ಬಹಳ ಮಧುರರಾಗಿರುತ್ತಾರೆ. ಎಷ್ಟೊಂದು ಮಧುರರಾಗಿರುತ್ತಾರೆಂದರೆ ಇಲ್ಲಿಯವರೆಗೂ ಅವರನ್ನು ಪ್ರೀತಿಯಿಂದ ಪೂಜಿಸುತ್ತಾರೆ, ಮಡಿಲಲ್ಲಿ ತೆಗೆದುಕೊಳ್ಳುತ್ತಾರೆ. ರಾಜಕುಮಾರ ನಂತರ ಮಹಾರಾಜ ಆಗುತ್ತಾನಲ್ಲವೇ? ಅಲ್ಲಿ ಎಂದಿಗೂ ದೇಹಾಭಿಮಾನ ಮುಂತಾದವು ಇರುವುದಿಲ್ಲ. ಯಾರೂ ಧ್ಯಾನಕ್ಕೆ ಹೋಗುವುದಿಲ್ಲ. ಮೂಲ ಕಾರಣ ಪವಿತ್ರತೆಯಾಗಿದೆ. ಅಲ್ಲಿ ರಾವಣನೇ ಇಲ್ಲದ ಕಾರಣ ದೇಹಾಭಿಮಾನ ಇರುವುದೇ ಇಲ್ಲ. ಈಗ ನಿಮಗೆ ಗೊತ್ತಾಗಿದೆ, ಸತ್ಯ ತ್ರೇತಾಯುಗದಲ್ಲಿ ರಾವಣ ಇರುವುದೇ ಇಲ್ಲ. ಈಗ ನೀವು ಮಕ್ಕಳು ಬುದ್ಧಿವಂತರಾಗುತ್ತಿದ್ದೀರಿ, ಸ್ವರ್ಗಕ್ಕೆ ಯೋಗ್ಯರಾಗಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಬೇರೆ ಯಾವ ದೇವದೂತರು ಅಂದರೆ ಪರಿಗಳು ಇರಲು ಸಾಧ್ಯವಿಲ್ಲ. ಅಲ್ಲಿ ಎಲ್ಲ ರೀತಿಯ ಖುಷಿ, ಧನ, ಸಂಪತ್ತು, ಸೌಂದರ್ಯ ಇರುತ್ತದೆ ಮತ್ತು ಬಹಳ ಸಮಯದವರೆಗೆ ಇರುತ್ತದೆ. ಸನ್ಯಾಸಿಗಳು ಇಲ್ಲಿನ ಸುಖವನ್ನು ಕಾಗೆಯ ಬಂಗಾರ ಎನ್ನುತ್ತಾರೆ. ಸತ್ಯಯುಗಕ್ಕೆ ಹೋಲಿಸಿದರೆ ಇಲ್ಲಿ ಅಲ್ಪಕಾಲದ ಕ್ಷಣಭಂಗುರದ ಸುಖವಿದೆ. ಯಾರಾದರೂ ಸತ್ತರೆ ಎಷ್ಟು ವರ್ಷಗಳವರೆಗೆ ಅವರನ್ನು ನೆನಪು ಮಾಡಿಕೊಂಡು ದುಃಖ ಪಡುತ್ತಾರೆ. ಅಲ್ಲಿ ಯಾವುದೇ ದುಃಖದ ಮಾತು ಇಲ್ಲ. ಮಕ್ಕಳು ತಿಳಿದುಕೊಂಡಿದ್ದಾರೆ, ಇವರ ರಾಜ್ಯವನ್ನು ತಂದೆಯೇ ಸ್ಥಾಪನೆ ಮಾಡುತ್ತಾರೆ, ಈಗ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಈಗ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಇದು ಅಸುರಿ ಪ್ರಪಂಚ. ದೇವತೆಗಳು ಎಂದೂ ಜಗಳ ಆಡುವುದಿಲ್ಲ. ಈಗ ನೀವು ಬ್ರಾಹ್ಮಣರ ಯುದ್ಧ ಮಾಯೆಯ ಜೊತೆಗಿದೆ. ಅಲ್ಲಿ ಅಳುವುದು ಮುಂತಾದವು ಇರುವುದಿಲ್ಲ. ಯಾರು ಅಳುತ್ತಾರೋ ಅವರು ಕಡಿಮೆ ಪದವಿ ಪಡೆಯುತ್ತಾರೆ. ಯಾರು ಅಳುತ್ತಾರೋ ಅವರು ಕಳೆದುಕೊಳ್ಳುತ್ತಾರೆ. ಅಂದರೆ ಶ್ರೇಷ್ಠ ಪದವಿ ಕಳೆದುಕೊಂಡರು.
ಬೇಹದ್ದಿನ ತಂದೆಯಿಂದ ಎಷ್ಟೊಂದು ಆಸ್ತಿ ಪಡೆಯುತ್ತೀರಿ. ಬೇಹದ್ದಿನ ತಂದೆಯವರಾಗಿದ್ದೀರಿ ಎಂದ ಮೇಲೆ ಅವರ ಶ್ರೀಮತದಂತೆ ಸರಿಯಾಗಿ ನಡೆದರೆ ಶ್ರೇಷ್ಠ ಪದವಿ ಪಡೆಯುತ್ತೀರಿ. ಅಜ್ಞಾನ ಕಾಲದಲ್ಲಿ ಬಹಳ ಧನವನ್ನು ದಾನ ಮಾಡುತ್ತಾರೆ. ಆಗ ರಾಜರ ಮನೆಯಲ್ಲಿ ಜನ್ಮ ಪಡೆಯುತ್ತಾರೆ ಎಂದು ತಿಳಿದುಕೊಳ್ಳುತ್ತಾರೆ. ಅದು ಅಲ್ಪಕಾಲದ ಸುಖವಾಗಿರುತ್ತದೆ. ಆದ್ದರಿಂದ ಈ ಸಮಯದ ಸುಖಕ್ಕೆ ಕಾಗೆಯ ಬಂಗಾರದ ಸಮಾನ ಎಂದು ಹೇಳುತ್ತಾರೆ. ಬಹಳ ದುಃಖವಿದೆ, ಅದರಲ್ಲಿ ಸುಖ ಸ್ವಲ್ಪವಿದೆ, ಕಾಗೆಯ ಬಂಗಾರದ ಸಮಾನ. ಆದ್ದರಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನಮ್ಮಿಂದ ಯಾವುದೇ ಉಲ್ಟಾ ಕೆಲಸ ಆಗುತ್ತಿಲ್ಲ ತಾನೇ? ತಂದೆ ಮಕ್ಕಳಿಗೆ ಸುಖದ ಆಸ್ತಿ ಕೊಡುತ್ತಾರೆ ಎಂದ ಮೇಲೆ ಮಕ್ಕಳು ಸಹ ತಮ್ಮ ಸಹೋದರರಿಗೆ ಸುಖದ ಆಸ್ತಿ ಕೊಡಿ ಎಂದು ಹೇಳುತ್ತಾರೆ. ಅಲ್ಪದ ಆಯುಷು ದೀರ್ಘ ಎಂದು ಹೇಳಿರುವುದರಿಂದ ಮನುಷ್ಯರಿಗೆ ಗೊಂದಲ ಉಂಟಾಗಿದೆ. ಇದು ಸಹ ಡ್ರಾಮಾದಲ್ಲಿದೆ. ಮನುಷ್ಯರ ಬುದ್ಧಿಯಲ್ಲಿ ಬಹಳ ಘೋರ ಅಂಧಕಾರವಿದೆ ಎಂದು ಮಕ್ಕಳು ತಿಳಿದುಕೊಂಡಿದ್ದಾರೆ. ನೀವು ಎಷ್ಟೊಂದು ತಿಳಿಸುತ್ತೀರಿ. ಬಾಬಾ ಸಹ ಪತ್ರ ಬರೆಯುತ್ತಾರೆ, ಪವಿತ್ರತೆ ಇಲ್ಲದೆ ಮನುಷ್ಯರ ನಡತೆ ಸುಧಾರಣೆ ಆಗುವುದಿಲ್ಲ ಎಂದು ಕೇವಲ ಇದನ್ನು ತಿಳಿಸಿರಿ. ಈಗ ನೀವು 5 ವಿಕಾರಗಳ ಮೇಲೆ ಜಯ ಗಳಿಸುತ್ತಿದ್ದೀರಿ. ಅಲ್ಲಿ ರಾವಣನ ರಾಜ್ಯವೇ ಇರುವುದೇ ಇಲ್ಲ. ರಾವಣನ ಮೇಲೆ ಜಯ ಗಳಿಸುವುದರಿಂದ ಪದವಿ ಸಹ ಅಂತಹದ್ದೇ ಸಿಗುತ್ತದೆ. ಶಿಕ್ಷಣದ ಕಡೆಗೆ ಗಮನ ಕೊಡುವುದು ಮಕ್ಕಳ ಕರ್ತವ್ಯವಾಗಿದೆ. ನಮ್ಮ ಪದವಿಗೆ ಪೆಟ್ಟು ಬೀಳುವಂತಹ ಯಾವುದೇ ಅಕರ್ತವ್ಯ ಕೆಲಸ ನಮ್ಮಿಂದ ಆಗಬಾರದು. ಇಲ್ಲಿ ಓದಿ ನಂತರ ಓದಿಸಲಾಗುತ್ತದೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಎಲ್ಲರಿಗೂ ಬೇಹದ್ದಿನ ತಂದೆಯ ಪರಿಚಯ ಕೊಡಬೇಕು. ಬೇಹದ್ದಿನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಪಾವನರಾಗುತ್ತೀರಿ. ಪಾವನ ಪ್ರಪಂಚದಲ್ಲಿ ಸುಖವೇ ಸುಖವಿದೆ. ರಾವಣನನ್ನು ಸುಡುತ್ತಾರೆ, ಆದರೆ ನಾವು ರಾವಣನ ರಾಜ್ಯದವರು ಎಂದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಈಗ ನೀವು ರಾಮನ ಸಂಪ್ರದಾಯದವರು. ಸತ್ಯಯುಗದಲ್ಲಿ ರಾವಣ ರಾಮನ ಮಾತು ಬರುವುದೇ ಇಲ್ಲ. ಇಲ್ಲಿ ದುಃಖದಲ್ಲಿ ನೆನಪು ಬರುತ್ತದೆ, ಆದರೆ ರಾಮರಾಜ್ಯ ಕಳೆದು ಹೋಯಿತು. ಅಂದರೆ ಅದೀಗ ಇಲ್ಲ, ಆ ರಾಮರಾಜ್ಯ ಮುಗಿದೋಗಿದೆ. ಈಗ ರಾವಣನ ರಾಜ್ಯವಿದೆ. ಭಗವಂತ ತಂದೆ ಹೇಳುತ್ತಾರೆ, ನೀವೀಗ ಈ ರಾವಣನ ರಾಜ್ಯದಲ್ಲಿ ಅಸುರಿ ಸಂಪ್ರದಾಯದವರಾಗಿದ್ದೀರಿ ಎಂದು ತೋರಿಸಬೇಕು. ದೇವತೆಗಳು ಸ್ವರ್ಗದಲ್ಲಿರುತ್ತಾರೆ.
ಅಸುರರು ನರಕದಲ್ಲಿರುತ್ತಾರೆ. ಸಂಗಮವನ್ನೇ ಎತ್ತಿ ಹಿಡಿಯಬೇಕು. ಜ್ಞಾನ ಬಹಳ ಸಹಜವಾಗಿದೆ. ಈ ಸಮಯದವರೆಗೆ ಮಕ್ಕಳು ಏನೆಲ್ಲ ಸೇವೆ ಮಾಡುತ್ತಿದ್ದಾರೋ ಕಲ್ಪಕಲ್ಪವೂ ಇದೇ ರೀತಿ ನಡೆಯುತ್ತದೆ. ಹೀಗೆಯೇ ಸೇವೆ ನಡೆಯುತ್ತದೆ. ನೋಡಲು ಮಜಾ ಬರುತ್ತದೆ. ತಿಳಿಸುವುದರಲ್ಲಿದೆ. ಮ್ಯೂಸಿಯಂನಲ್ಲಿ ಬಹಳ ತಿಳಿಸಬೇಕಾಗುತ್ತದೆ. ಮುಂದೆ ಹೋಗಿ ಅಂತಹ ಯುಕ್ತಿ ರಚಿಸುವಿರಿ. ಆಗ ಬಹಳ ಹುಡುಗರು ಮುಂತಾದವರು ಬರುವುದಿಲ್ಲ. ಅಲ್ಲಲ್ಲಿ ವಿದ್ಯಾರ್ಥಿಗಳದ್ದೇ ಜಾಸ್ತಿ ಗಲಾಟೆ ಇರುತ್ತದೆ. ಕಲ್ಲು ಹೊಡೆಯಲು ತಡ ಮಾಡುವುದಿಲ್ಲ ಮತ್ತು ಬಹಳ ಹಾನಿಯಾಗುತ್ತದೆ. ನೀವು ಮಕ್ಕಳು ಶಾಂತಿ ಸ್ಥಾಪನೆ ಮಾಡಬೇಕಾಗಿದೆ. ನಾವು ಬ್ರಹ್ಮಕುಮಾರ ಕುಮಾರಿಯರು. ಸರ್ಕಾರ ಅಥವಾ ಇಡೀ ಪ್ರಪಂಚ ವಿಶ್ವದಲ್ಲಿ ಶಾಂತಿಯನ್ನು ಬಯಸುತ್ತದೆಯೋ ಆ ವಿಶ್ವದಲ್ಲಿ ಶಾಂತಿಯ ರಾಜ್ಯವನ್ನು ನಾವು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ನೀವು ಬೋರ್ಡ್ ಬರೆದು ಹಾಕಬೇಕು. ನೀವು ಗುಪ್ತವಾಗಿ ಕಾರ್ಯ ಮಾಡುತ್ತೀರಿ. ಅವರು ಎಲ್ಲ ತಯಾರಿ ಮಾಡುತ್ತಿರುತ್ತಾರೆ. ನೀವು ಗುಪ್ತ ಸೈನಿಕರಾಗಿದ್ದೀರಿ. ನೀವು ಗುಪ್ತ ಸೈನಿಕರಾಗಿದ್ದೀರಿ. ಇವರು ಯೋಧರು ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ನಿಮ್ಮ ಯುದ್ಧ ಅದ್ಭುತವಾಗಿದೆ. ತಂದೆ ಹೇಳುತ್ತಾರೆ, ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ ಅಷ್ಟೇ. ನಾವು ಸತೋಪ್ರಧಾನರಾಗಿದ್ದೆವು ಎಂದು ಮಕ್ಕಳಿಗೆ ಗೊತ್ತಿದೆ. ಈಗ ತಮೋಪ್ರಧಾನ ಆಗಿದ್ದೇವೆ, ಮತ್ತೆ ಸತೋಪ್ರಧಾನ ಆಗಬೇಕಾಗಿದೆ. ತಂದೆ ಬಹಳ ಒಳ್ಳೆಯ ಯುಕ್ತಿ ತಿಳಿಸಿದ್ದಾರೆ. ತಂದೆಯನ್ನು ನೆನಪು ಮಾಡುವುದರಿಂದ ಶಾಂತಿ ಇರುತ್ತದೆ. ಬಾಯಿಂದೇನು ಮಾತನಾಡುವಾಗಿಲ್ಲ. ತಂದೆ ಶಾಂತಿಯ ಸಾಗರ. ನಾವು ಅಶಾಂತಿಯ ಸಾಗರ ಆಗಿದ್ದೆವು. ಮತ್ತೆ ಶಾಂತಿಯ ಸಾಗರ ತಂದೆಯಿಂದ ಎಷ್ಟೊಂದು ಶಾಂತರಾಗುತ್ತೇವೆಂದರೆ ಮತ್ತೆ 21 ಜನ್ಮಗಳವರೆಗೆ ಅಶಾಂತಿ ಎಂಬ ಅಕ್ಷರ ಬಾಯಿಂದ ಬರುವುದಿಲ್ಲ. ಇದು ಡ್ರಾಮಾದಲ್ಲಿ ಪಾತ್ರ ನಿಗದಿಯಾಗಿದೆ. ಜನರು ಆಪರೇಷನ್ನಲ್ಲಿ ಕುಳಿತಿರುವಾಗ ಅವರಿಗೆ ಕ್ಲೋರೋಫಾರ್ಮ್ ಕೊಟ್ಟು ರೋಗಿಗಳನ್ನು ಶಾಂತರಾಗಿರಿಸುತ್ತಾರೆ. ಅಂದರೆ ಅವರನ್ನು ಅನ್ಕಾನ್ಷಿಯಸ್ ಮಾಡುತ್ತಾರೆ. ಸ್ವಲ್ಪವೂ ಯಾವುದೇ ರೀತಿಯ ದುಃಖ ಆಗುವುದಿಲ್ಲ. ಮನುಷ್ಯರು ಬೇಕೆಂದರೆ ಒಂದು ಸೆಕೆಂಡಿನಲ್ಲಿ ಹೋಗಬಹುದು. ಯಾರನ್ನಾದರೂ ದುಃಖದಿಂದ ಬಿಡಿಸುವುದು ಪುಣ್ಯದ ಕೆಲಸ ಅಲ್ಲವೇ? ದುಃಖಿಗಳಾಗಿದ್ದಾರೆ, ಬಹಳ ರೋಗಿಗಳಿದ್ದಾರೆಂದರೆ ಅವರನ್ನು ಅಂತಹ ದುಃಖದಿಂದ ಬಿಡಿಸಬೇಕು. ಆತ್ಮಕ್ಕೆ ಬಹಳ ತೊಂದರೆ ಇದೆ ಎಂದಾದರೆ ಏನನ್ನಾದರೂ ಕೊಟ್ಟು ಮುಕ್ತ ಮಾಡಬೇಕು. ಆಗ ಹೋಗಿ ಬೇರೆ ಶರೀರ ತೆಗೆದುಕೊಳ್ಳುತ್ತಾರೆ. ಮನುಷ್ಯರು ಮುಳುಗುತ್ತಾರೆ ಅಥವಾ ತಮಗೆ ತಾವೇ ಬೆಂಕಿ ಹಚ್ಚಿಕೊಳ್ಳುತ್ತಾರೆ. ಆಗ ಪ್ರಜ್ಞೆ ತಪ್ಪುತ್ತಾರೆ. ಪ್ರಜ್ಞೆ ತಪ್ಪಿದಾಗ ಆ ಸುಡುವ ಅಥವಾ ಇನ್ಯಾವುದರ ಅನುಭವವೂ ಆಗುವುದಿಲ್ಲ. ಅಲ್ಲಿ ಯಾವುದೇ ದುಃಖ ಇರುವುದಿಲ್ಲ. ಸಮಯ ಸ್ವಲ್ಪ ಇದೆ, ಇನ್ನು 6-8 ವರ್ಷ ಬಾಕಿ. ಕಾಯಿಲೆಯಿಂದ ನರಳುವುದಕ್ಕಿಂತ ಶರೀರ ಬಿಟ್ಟು ಬೇರೆ ತೆಗೆದುಕೊಳ್ಳಲಿ. ಸ್ವಲ್ಪ ಸಮಯ ದುಃಖಿಗಳಾಗಿ ಇರುವುದರಲ್ಲಿ ಏನು ಲಾಭವಿದೆ? ತಂದೆ ದಯಾಹೃದಯಿ ಆಗಿದ್ದಾರೆ ಅಲ್ಲವೇ? ಅಕಾಲ ಮೃತ್ಯು ಬರುತ್ತದೆ ಎಂದು ತಿಳಿದುಕೊಂಡಿದ್ದೀರಿ. ಆಗ ದುಃಖಿಗಳಾಗುತ್ತಾರೆ, ಜಗಳ ಮುಂತಾದವು ಆಗುತ್ತವೆ. ಈಗ ನಾವು ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಎನ್ನುವಂತೆ ಆಂತರಿಕ ಖುಷಿ ಇರಬೇಕು. ಮಕ್ಕಳು ಪ್ರಾಕ್ಟೀಸ್ ಮಾಡಬೇಕು. ಬಾಬಾ ತಿಳಿಸುತ್ತಾರೆ, ಈಗ ನಿಮಗೆ ಸ್ವರ್ಗಕ್ಕೆ ಹೋಗುವ ಸಮಯವಾಗಿದೆ, ಆಗ ಖುಷಿ ಬರುತ್ತದೆ. ಚೆನ್ನಾಗಿ ತಿಳಿಸಬೇಕು. ಇದು ರಾವಣನ ರಾಜ್ಯ, ಇದು ರಾಮರಾಜ್ಯ. ಇಲ್ಲಿ ಅಪಾರವಾದ ದುಃಖವಿದೆ, ಅಲ್ಲಿ ಅಪಾರವಾದ ಸುಖವಿದೆ. ನೀವು ಪುರುಷಾರ್ಥ ಮಾಡುತ್ತೀರಿ, ಆದರೂ ಡ್ರಾಮಾದಲ್ಲಿ ಏನು ನಿಗದಿಯಾಗಿದೆಯೋ ಅದೇ ಆಗುತ್ತದೆ ಎಂದು ತಿಳಿದುಕೊಂಡಿದ್ದೀರಿ. ಸತ್ಯಯುಗದಿಂದ ಹಿಡಿದು ನೀವು ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಿ. ಮತ್ತೆ ಸತ್ಯಯುಗದಲ್ಲಿ ಅದೇ ಪಾತ್ರ ಶುರುವಾಗುತ್ತದೆ. ಇದೇ ತಿಂಗಳು, ಇದೇ ವರ್ಷ, ಇದೇ ನಿಮಿಷ, ಇದೇ ರೀತಿ ಸೆಕೆಂಡ್ ಪಾಸ್ ಆಗುತ್ತಾ ಹೋಗುತ್ತದೆ. ಇತ್ತೀಚೆಗೆ ತಂದೆ ಬರುವ ಸಮಯ ಬಂದಿದೆ. ತಂದೆಯೇ ಬಂದು ತಿಳಿಸಿದ್ದಾರೆ. ಈಗ ಮಧುರಾತಿ ಮಧುರ ಮಕ್ಕಳಿಗೆ ಈ ಹಳೆಯ ಪ್ರಪಂಚದಿಂದ, ರಾವಣನ ಪ್ರಪಂಚದಿಂದ, ಈ ಚೀಚಿ ಪ್ರಪಂಚದಿಂದ ವೈರಾಗ್ಯ ಬರಬೇಕು. ವಿದೇಶದಲ್ಲಿ ಹೊಸ ಸ್ವರ್ಗದಂತೆ ಇದೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದರು. ಆದರೆ ಇದು ಮಾಯೆಯ ಆಡಂಬರವಾಗಿದೆ. ನಾವು ಸ್ವರ್ಗದಲ್ಲಿದ್ದೇವೆ ಎಂದು ಅವರು ತಿಳಿದುಕೊಂಡಿದ್ದಾರೆ. ಅಚಾನಕ್ಕಾಗಿ ಅವರ ಸ್ವರ್ಗ ಮುಂತಾದವು ಹಾರಿ ಹೋಗುತ್ತದೆ. ಸ್ವರ್ಗಕ್ಕೆ ಹೋಗಲು ಪವಿತ್ರತೆ ಬೇಕು. ಪವಿತ್ರರಾಗಲು ಸಮಯ ಹಿಡಿಯುತ್ತದೆ. ಮುಖ್ಯ ವಿಷಯವೇ ಪವಿತ್ರತೆಯದಾಗಿದೆ. ಎಲ್ಲವೂ ಪವಿತ್ರತೆಯ ಆಧಾರದ ಮೇಲಿದೆ. ಅದು ಪವಿತ್ರ ಪ್ರಪಂಚ, ಇದು ಅಪವಿತ್ರ ಪ್ರಪಂಚ. ಅದು ಪವಿತ್ರ ಗೃಹಸ್ಥಾಶ್ರಮ, ಇದು ಅಪವಿತ್ರ ಗೃಹಸ್ಥಾಶ್ರಮ. ಎಲ್ಲ ಆಧಾರ ಇದರ ಮೇಲಿದೆ. ಕಾಮ ಮಹಾಶತ್ರುವಿನ ಮೇಲೆ ಜಯ ಗಳಿಸಲು ಪರಿಶ್ರಮ ಪಡಬೇಕಾಗುತ್ತದೆ. ಕ್ರೋಧದ ಮೇಲೆ ಜಯ ಗಳಿಸಲು ಸಹ ಪರಿಶ್ರಮ ಪಡಬೇಕಾಗುತ್ತದೆ. ಬಾಬಾ ದಾರಿಯನ್ನೇನೋ ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಕೆಳಗೆ ಬಿದ್ದಿದ್ದೀರಿ, ಮತ್ತೆ ಮೇಲೆ ಏರಬೇಕು. ಈಗ ವಿನಾಶದ ಸಮಯವಾಗಿದೆ. ಪುರುಷಾರ್ಥ ಬಹಳ ಮಾಡಬೇಕು. ಜನ್ಮ ಜನ್ಮಾಂತರದ ಪಾಪಗಳು ಹೇಗೆ ಭಸ್ಮ ಆಗುತ್ತವೆ? ಇದಕ್ಕಾಗಿ ನೆನಪಿನ ಯಾತ್ರೆಯ ಪರಿಶ್ರಮ ಪಡಬೇಕು. ಮನ್ಮನಾಭವ, ಮಧ್ಯಾಜೀಭವ, ನನ್ನನ್ನು ನೆನಪು ಮಾಡಿರಿ, ಬೇರೆ ಯಾವ ತೊಂದರೆಯೂ ಇಲ್ಲ. ನೆನಪು ಮಾಡಿ ಪವಿತ್ರರಾಗಿರಿ ಮತ್ತು ಇವರಂತೆ ಅಂದರೆ ಲಕ್ಷ್ಮೀನಾರಾಯಣರಂತೆ ಆಗಿರಿ. ಈ ಲಕ್ಷ್ಮೀನಾರಾಯಣರು ಸಹ ಪವಿತ್ರರಾಗಿ ವಿಶ್ವದ ಮಾಲೀಕರಾಗಿದ್ದಾರೆ. ಇವರೇ ಮೊದಲು ಪತಿತರೂ ಆಗಿದ್ದರು. ಮುಖ್ಯ ವಿಷಯ ಪಾವನರಾಗುವುದೇ ಆಗಿದೆ. ಸನ್ಯಾಸಿಗಳು ಪಾವನರಾಗುತ್ತಾರೆ, ಆದರೆ ಅವರಿಗೆ ಜನ್ಮ ಜನ್ಮಾಂತರದ ಗುರಿ ಇಲ್ಲ. ಅವರ ವೈರಾಗ್ಯ ಹದ್ದಿನದ್ದು, ನಿಮ್ಮದು ಬೇಹದ್ದಿನ ವೈರಾಗ್ಯ. ಸನ್ಯಾಸಿಗಳು ನೀವೂ ಆಗಿದ್ದೀರಿ, ಅವರು ಸನ್ಯಾಸಿಗಳು ಆಗಿದ್ದಾರೆ. ಅಣ್ಣ ತಂಗಿಯರಾಗದೆ ಆಸ್ತಿ ಪಡೆಯಲು ಸಾಧ್ಯವಿಲ್ಲ. ಅಂದರೆ ಪರಸ್ಪರ ಸಹೋದರರ ಭಾವನೆ ಬರದೆ ಭಗವಂತನಿಂದ ಆಸ್ತಿ ಪಡೆಯಲು ಸಾಧ್ಯವಿಲ್ಲ. ಪ್ರಜಾಪಿತ ಬ್ರಹ್ಮರವರ ದತ್ತು ಮಕ್ಕಳಾಗಿದ್ದೀರಿ ಅಲ್ಲವೇ? ಆಗ ಅಣ್ಣ ತಂಗಿಯರಾದಿರಿ. ಹೌದು, ಪವಿತ್ರತೆಗಾಗಿಯೇ ಅಣ್ಣ ತಂಗಿಯರಾಗುತ್ತಾರೆ. ಆಗ ಅವರ ದೃಷ್ಟಿ ಕ್ರಿಮಿನಲ್ ಆಗಿ ಇರುವುದಿಲ್ಲ. ಪ್ರಜಾಪಿತ ಬ್ರಹ್ಮ ಎಂದು ಗಾಯನ ಮಾಡಲಾಗುತ್ತದೆ ಎಂದ ಮೇಲೆ ಅವಶ್ಯವಾಗಿ ಮಕ್ಕಳು ದತ್ತು ಆಗಿರಬಹುದು. ಆಗ ಬ್ರಹ್ಮನ ಮಕ್ಕಳು ಎಂದು ಕರೆಸಿಕೊಳ್ಳುತ್ತಾರೆ. ಬ್ರಹ್ಮ ಏಕೆ ದತ್ತು ತೆಗೆದುಕೊಳ್ಳುತ್ತಾರೆ ಎಂಬ ತಿಳುವಳಿಕೆ ನಿಮಗಿದೆ. ಬ್ರಹ್ಮನ ಬಳಿ ಆಸ್ತಿ ಇಲ್ಲ. ಲೌಕಿಕ ಮತ್ತು ಪಾರಲೌಕಿಕ ತಂದೆಯಿಂದ ಆಸ್ತಿ ಸಿಗುತ್ತದೆ, ಆದರೆ ಈ ಅಲೌಕಿಕ ತಂದೆಯಿಂದ ಆಸ್ತಿ ಸಿಗುವುದಿಲ್ಲ. ಇವರ ಮೂಲಕ ಬೇಹದ್ದಿನ ತಂದೆಯಿಂದ ಆಸ್ತಿ ಸಿಗುತ್ತದೆ. ಇವರು ರಚನೆ ಅಲ್ಲವೇ? ಈ ರೀತಿ ಇವರು ದೊಡ್ಡಣ್ಣ ಆದರು. ಎಲ್ಲರೂ ಓದುತ್ತಾರೆ, ಇವರೂ ಓದುತ್ತಾರೆ. ಇವರು ದತ್ತು ಆಗಿದ್ದಾರೆ, ನೀವು ದತ್ತು ಮಕ್ಕಳು ಆಗಿದ್ದೀರಿ. ತಂದೆ ಹೇಳುತ್ತಾರೆ, ಇವರನ್ನು ನೆನಪು ಮಾಡುವುದರಿಂದ ಏನು ಲಾಭ? ಅಂದರೆ ಬ್ರಹ್ಮನನ್ನು ನೆನಪು ಮಾಡುವುದರಿಂದ ಏನು ಲಾಭ? ಯಾರಿಂದ ಆಸ್ತಿ ಸಿಗುತ್ತದೋ ಅವರನ್ನು ನೆನಪು ಮಾಡಬೇಕು. ಅಂದರೆ ಬ್ರಹ್ಮನನ್ನು ನೆನಪು ಮಾಡುವುದರಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಇವೆಲ್ಲವೂ ಅರ್ಥ ಮಾಡಿಕೊಳ್ಳುವ ವಿಷಯಗಳಾಗಿವೆ. ತಂದೆ ಹೇಳುತ್ತಾರೆ, ನಾನು ಯಾವುದೇ ವೇದ ಶಾಸ್ತ್ರ ಉಪನಿಷತ್ತುಗಳನ್ನು ಹೇಳುವುದಿಲ್ಲ, ಅದೇ ಗೀತೆಯನ್ನು ಹೇಳುತ್ತೇನೆ. ನೀವು ಓದುತ್ತಾ ಬಂದಿರುವುದರಲ್ಲಿ ತಪ್ಪುಗಳಿವೆ, ಇದರಲ್ಲಿಯೇ ನಿಮ್ಮ ವಿಜಯ ಆಗಲಿದೆ. ಭಗವಂತ ಸರ್ವವ್ಯಾಪಿ ಅಲ್ಲ ಎಂದು ಯಾವಾಗ ಸಿದ್ಧ ಮಾಡಿ ತಿಳಿಸುತ್ತೀರೋ ಅವರು ತಂದೆ, ನಾವು ಮಕ್ಕಳು ಎಂದು ಗೊತ್ತಾಗುತ್ತದೆ. ಆಗ ಗೀತೆಯ ಭಗವಂತನು ಸಿದ್ಧವಾಗುತ್ತಾನೆ. ರಚನೆಯಿಂದ ರಚನೆಗೆ ಆಸ್ತಿ ಸಿಗಲು ಸಾಧ್ಯವಿಲ್ಲ. ಬ್ರಹ್ಮ ವಿಷ್ಣು ಶಂಕರ ರಚನೆಯಾಗಿದ್ದಾರೆ. ಮೇಲೆ ಶಿವಪರಮಾತ್ಮಾಯ ನಮಃ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ಆದರಲ್ಲವೇ?
ಅವರು ಪಾರಲೌಕಿಕ ತಂದೆ, ಇವರು ಅಲೌಕಿಕ. ಇವರ ಮೂಲಕ ತಿಳಿಸುತ್ತಾರೆ. ಆದ್ದರಿಂದ ತಂದೆಯ ನೆನಪು ಅವಶ್ಯವಾಗಿ ಬರುತ್ತದೆ. ಇವರು ಬ್ರಹ್ಮ ತಂದೆ. ಬಾಬಾ ಬ್ರಹ್ಮನ ಮೂಲಕ ನಮಗೆ ಓದಿಸುತ್ತಾರೆ. ತಂದೆಗೆ ಶರೀರ ಬೇಕಲ್ಲವೇ? ಆಗ ಇವರ ಮೂಲಕ ಓದಿಸುತ್ತಾರೆ. ಹಾಗೆ ನೋಡಿದರೆ ನಾವೆಲ್ಲರೂ ಅವರ ಮಕ್ಕಳೇ. ಆದ್ದರಿಂದ ಅವರಿಂದಲೇ ಆಸ್ತಿ ಸಿಗಬೇಕು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ ಸಿಗುತ್ತದೆ. ಅದು ಪವಿತ್ರ ನಿರ್ವಿಕಾರಿ ಪ್ರಪಂಚವಾಗಿತ್ತು, ಈಗ ವಿಕಾರಿ ಪ್ರಪಂಚವಾಗಿದೆ. ವಿದೇಶಕ್ಕೂ ಯಾರಾದರೂ ಹೋಗಲಿ, ಪ್ರಾಚೀನ ಯೋಗದಿಂದ ಪ್ಯಾರಡೈಸ್ ಸ್ಥಾಪನೆ ಆಗುತ್ತದೆ ಎಂಬುದನ್ನು ಅವರು ಒಪ್ಪುತ್ತಾರೆ. ನೆನಪಿನಿಂದ ಪವಿತ್ರರಾಗಿ ಹೊಸ ಪ್ರಪಂಚದ ಮಾಲೀಕರಾಗುತ್ತೇವೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಹೊಸ ಪ್ರಪಂಚದ ಮಹಿಮೆ ಬಹಳ ಇದೆ. ಅದೃಷ್ಟದಲ್ಲಿ ಇಲ್ಲದಿದ್ದರೆ ಎಷ್ಟೇ ಪರಿಶ್ರಮ ಪಟ್ಟರೂ ತಲೆ ಚೆಚ್ಚಿಕೊಂಡರೂ ಏನೂ ಆಗುವುದಿಲ್ಲ ಎಂದು ನೋಡಲಾಗುತ್ತದೆ. ಮುಂಬೈನಲ್ಲಿ ಕಲ್ಕಾದೇವಿ ಪ್ರದರ್ಶನದಲ್ಲಿಯೂ ತಿಳಿಸಲಾಯಿತು. ಕೃಷ್ಣ ಕುಮಾರನಾಗಿ ಇರಲಿಲ್ಲ, ಮದುವೆ ಆಗಿರಬಹುದು. ರಾಧೆ ಕೃಷ್ಣರೇ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದು ಯಾರಿಗೂ ಗೊತ್ತಿಲ್ಲ. ಜೋಡಿ ಎಂದು ತೋರಿಸುತ್ತಾರೆ, ಆದರೆ ಅವರ ಸಂಬಂಧ ಏನು ಎಂದು ಅವರಿಗೆ ಗೊತ್ತಿಲ್ಲ. ರಾಧೆ ಕೃಷ್ಣರನ್ನು ರಾಜಕುಮಾರ ರಾಜಕುಮಾರಿ ಎನ್ನುತ್ತಾರೆ. ಕೃಷ್ಣನನ್ನು ಮಹಾರಾಜ ಎಂದು ಕರೆಯುವುದಿಲ್ಲ, ಭಗವಂತ ಎಂದು ಕರೆಯುತ್ತಾರೆ. ನಾರಾಯಣನನ್ನು ಮಹಾರಾಜ ಎನ್ನುತ್ತಾರೆ, ಭಗವಂತ ಎಂದು ಕರೆಯುವುದಿಲ್ಲ. ಗೊಂದಲ ಇದೆ ಅಲ್ಲವೇ? ಭಕ್ತಿ ಮಾರ್ಗದಲ್ಲಿ ದಾರ ಎಷ್ಟು ಸಿಕ್ಕು ಸಿಕ್ಕಾಗಿದೆ ಎಂದರೆ ಜ್ಞಾನದ ದಾರವನ್ನು ಬಿಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಇದು ಶಾಸ್ತ್ರಗಳ ಜ್ಞಾನವಲ್ಲ, ಜ್ಞಾನದಿಂದ ಸದ್ಗತಿ ಸಿಗುತ್ತದೆ, ಶಾಸ್ತ್ರಗಳಿಂದ ಸದ್ಗತಿ ಸಿಗುವುದಿಲ್ಲ. ಸದ್ಗತಿಗೆ ಒಂದೇ ದಾರಿ ಇದೆ, ಅದು ಒಬ್ಬ ತಂದೆಯ ಬಳಿ ಮಾತ್ರ ಇದೆ. ಅನೇಕ ದಾರಿಗಳಿಲ್ಲ. ಶಾಂತಿ ಮತ್ತು ಸುಖದ ಆಸ್ತಿ ತಂದೆಯಿಂದಲೇ ಸಿಗುತ್ತದೆ. ಸತ್ಯಯುಗದಲ್ಲಿ ಸುಖವೂ ಇದೆ, ಶಾಂತಿಯೂ ಇದೆ. ಅಲ್ಲಿ ಇದು ಗೊತ್ತಿರುವುದಿಲ್ಲ. ಸತ್ಯಯುಗ ಆದ ನಂತರ ತ್ರೇತಾಯುಗ ಬರುತ್ತದೆ, ಅದು ಗೊತ್ತಿರುವುದಿಲ್ಲ. ವೃದ್ಧಿ ಆಗುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ, ಆದರೆ ಬೇರೆ ಯಾವುದೇ ಆಲೋಚನೆ ಇರುವುದಿಲ್ಲ.
ಎಷ್ಟೊಂದು ಒಳ್ಳೆಯ ಸಂಪಾದನೆ ಇದೆ. ಬೇರೆ ಶಿಕ್ಷಣಕ್ಕಿಂತ ಇದು ಸಂಪಾದನೆಯಾಗಿದೆ. ಅಂದರೆ ಈ ಜ್ಞಾನ ಸಂಪಾದನೆಯಾಗಿದೆ. ಶಿಕ್ಷಣ ಸೋರ್ಸ್ ಆಫ್ ಇನ್ಕಮ್ ಆಗಿದೆ. ಮುಖ್ಯ ವಿಷಯ ಶಿಕ್ಷಣ ಆಗಿದೆ. ಈಗ ತಂದೆ ಹೇಳುತ್ತಾರೆ, ಪವಿತ್ರರಾಗಿರಿ. ಇಲ್ಲಿಂದ ಆತ್ಮ ಹೋದಾಗ ಕರ್ಮಬಂಧನದ ಮಾತು ಇರುವುದಿಲ್ಲ. ಆತ್ಮ ಎಲ್ಲಿಂದ ಎಲ್ಲಿಗೋ ಹೋಗುತ್ತದೆ. ಅಂದರೆ ಇಲ್ಲಿದ್ದಂತಹ ಆತ್ಮ ಬೇರೆ ಇನ್ನೆಲ್ಲಿಗೋ ಹೋಗಬಹುದು. ಅದೇ ಕುಲದಲ್ಲಿ ಬರುವುದಿಲ್ಲ. ಶರೀರ ಬಿಟ್ಟ ತಕ್ಷಣ ಇದೇ ಮನೆತನದಲ್ಲಿ ಜನ್ಮ ಪಡ್ಕೊಳ್ಳುತ್ತೆ ಅಂತ ಅರ್ಥ ಅಲ್ಲ. ಮೂಲ ವಿಷಯ ಪಾವನರಾಗುವುದಾಗಿದೆ. ತಂದೆ ಹೇಳುತ್ತಾರೆ, ಪರಸ್ಪರ ಸಹೋದರ ಸಹೋದರರಾಗಿರಿ. ದೇಹ ಸಹಿತ ದೇಹದ ಸಂಬಂಧ ಬಿಟ್ಟು ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಎಷ್ಟೊಂದು ಆತ್ಮಗಳಿದ್ದಾರೆ, ಎಲ್ಲರೂ ತಮ್ಮ ಮನೆಗೆ ಹೋಗುತ್ತಾರೆ. 500 ಕೋಟಿ ಆತ್ಮಗಳ ಗುಂಪು ಇದೆ. ಮಿಡತೆಗಳ ಗುಂಪು ಹೋಗುತ್ತದೆ ಅಲ್ಲವೇ? ಅವು ಸಮುದ್ರವನ್ನು ದಾಟಿ ಹೋಗುತ್ತವೆ, ಎಲ್ಲೆಲ್ಲಿಂದಲೋ ಬರುತ್ತವೆ. ಇಲ್ಲಿ ನೀರಿದೆ ಎಂಬ ತಿಳುವಳಿಕೆ ಅವುಗಳಿಗೂ ಇದೆ. ಕೆಳಗೆ ಇಳಿದರೆ ನೀರಿನಲ್ಲಿ ಹೋಗುತ್ತೇವೆ. ಎಲ್ಲಿ ಮೈದಾನ ಕಾಣಿಸುತ್ತದೆಯೋ ಅಲ್ಲಿ ಕುಳಿತುಕೊಳ್ಳುತ್ತವೆ. ಹಸಿರು ಕಂಡರೆ ಕುಳಿತುಕೊಳ್ಳುತ್ತವೆ. ಅವುಗಳಿಗೂ ತಿಳುವಳಿಕೆ ಇರುತ್ತದೆ. ಸಮುದ್ರ ದಾಟಿ ಬರುತ್ತವೆ. ಟರ್ಕಿ, ಇರಾನ್ನಿಂದಲೂ ಬರುತ್ತವೆ. ಅಮೇರಿಕ ಅಥವಾ ಇಂಗ್ಲೆಂಡ್ನಿಂದಲೂ ಮಿಡತೆಗಳು ಬರುತ್ತವೆ ಎಂದು ಹೇಳುವುದಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿ ಎಲ್ಲ ರಹಸ್ಯವಿದೆ. ಇದು ನೆನ್ನೆಯ ಮಾತಿನಂತಿದೆ. 5000 ವರ್ಷಗಳ ಹಿಂದೆ ಇವರ ರಾಜ್ಯವಿತ್ತು. ನೀವು ಮಕ್ಕಳು ಈಗ ಒಡೆಯರಾಗಿದ್ದೀರಿ. ಅಂದರೆ ಇಡೀ ವಿಶ್ವಕ್ಕೆ ಮಾಲೀಕರಾಗುವವರಾಗಿದ್ದೀರಿ. ತಂದೆಯ ನೆನಪು ಬಹಳ ಮುಖ್ಯ. ತಂದೆ ಹೇಳುತ್ತಾರೆ, ಬೇರೆಲ್ಲವನ್ನೂ ಮರೆತು ಬಿಡಿ. ಲಕ್ಷ್ಮೀನಾರಾಯಣರಾಗಲು ಶಿವಬಾಬಾರನ್ನು ನೆನಪು ಮಾಡಬೇಕು, ಪಾವನರಾಗಬೇಕು. ಇದು ಈಶ್ವರೀಯ ಮಿಷನ್ ಆಗಿದೆ. ಮನುಷ್ಯರಿಂದ ದೇವತೆಗಳಾಗುವಂತಹದ್ದು. ದೇವತೆಗಳು ವಿಶ್ವದ ಮಾಲೀಕರಾಗಿರುತ್ತಾರೆ, ಬೇರೆ ಯಾರೂ ಇರುವುದಿಲ್ಲ. ಎಷ್ಟೊಂದು ಶ್ರೇಷ್ಠ ಪದವಿ ಸಿಗುತ್ತದೆ. ನೀವು ಎಷ್ಟೊಂದು ಅದೃಷ್ಟ ನಕ್ಷತ್ರ ಆಗಿದ್ದೀರಿ. ಸುಖಧಾಮ ಶಾಂತಿಧಾಮ ಎರಡಕ್ಕೂ ಮಾಲೀಕರಾಗುತ್ತೀರಿ. ನಾನು ಸುಖಧಾಮದ ಮಾಲೀಕನಾಗುವುದಿಲ್ಲ. ಇಲ್ಲೇ ಲೆಕ್ಕಾಚಾರ ಚುಕ್ತ ಆಗಬೇಕು ಎಂದು ನಿಮಗೆ ಗೊತ್ತಿದೆ. ನಂತರ ಹೊಸ ಪ್ರಪಂಚದಲ್ಲಿ ಯಾವುದೇ ಕಾಯಿಲೆ ಇರುವುದಿಲ್ಲ. ಶಿಕ್ಷೆಗಳನ್ನು ಇಲ್ಲೇ ಅನುಭವಿಸಬೇಕಾಗುತ್ತದೆ.
ಶಿಕ್ಷೆ ಅನುಭವಿಸಿಯಾದರೂ ಪಾವನರಾಗಲೇಬೇಕು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಪುರುಷಾರ್ಥ ಮಾಡಬೇಕು. ಬೇರೆಯವರ ಯೋಚನೆ ನಾವೇಕೆ ಮಾಡಬೇಕು? ಅವರು ಪುರುಷಾರ್ಥ ಮಾಡದಿದ್ದರೆ ಪಾವನರಾಗುವುದಿಲ್ಲ. ನಂಬರ್ ವಾರಂತೂ ಬೇಕಲ್ಲವೇ? ಸ್ವರ್ಗದಲ್ಲಿ ಕೇವಲ ಒಬ್ಬ ರಾಜ ರಾಣಿ ಇರುತ್ತಾರೆ ಎಂದೇನಿಲ್ಲ, ಅವರ ದಾಸ ದಾಸಿಯರೂ ಇರುತ್ತಾರೆ. ಸಾಹುಕಾರ ಪ್ರಜೆಗಳು, ಬಡ ಪ್ರಜೆಗಳು, ಮಧ್ಯಮ ಪ್ರಜೆಗಳು ಸಹ ಇರುತ್ತಾರೆ. ಅವರು ಆಗಲೇಬೇಕು. ನೀವು ನೋಡುತ್ತಲೇ ಇರುತ್ತೀರಿ. ಕೊನೆಯಲ್ಲಿ ಎಲ್ಲವೂ ಸಾಕ್ಷಾತ್ಕಾರ ಆಗುತ್ತದೆ. ಯಾರು ಎಷ್ಟು ಪರಿಶ್ರಮ ಪಡುತ್ತಾರೋ ಅದರ ಫಲ ಎಷ್ಟು ಸಿಗಲಿದೆ ಎಂದು ನೋಡುತ್ತೀರಿ. ನೀವು ಹಾಗೆಯೇ ಹೋಗುತ್ತೀರಿ ಎಂದೇನಿಲ್ಲ. ರಾಯಲ್ ಮನೆತನದವರು ಯಾರಾಗುತ್ತಾರೆ ಎಂದೂ ಸಹ ಸಾಕ್ಷಾತ್ಕಾರ ಆಗುತ್ತದೆ. ಈ ಪ್ರಪಂಚದಲ್ಲಿ ಎಲ್ಲರಿಗಿಂತ ಸಾಹುಕಾರರು ಯಾರು ಎಂದು ಹೇಳುತ್ತಾರೆ ಅಲ್ಲವೇ? ಹೆಸರು ತೆಗೆಯುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ನೆನಪು, ಪ್ರೀತಿ, ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಸ್ವದರ್ಶನ ಚಕ್ರಧಾರಿ ಭವ. ಸ್ವದರ್ಶನ ಚಕ್ರಧಾರಿಯಾಗಿದ್ದೀರಿ ಅಲ್ಲವೇ? ಸ್ವದರ್ಶನ ಚಕ್ರಧಾರಿ ಅಂದರೆ ಭವಿಷ್ಯದ ಛತ್ರಧಾರಿ. ಸ್ವದರ್ಶನ ಚಕ್ರಧಾರಿಯಾಗದಿದ್ದರೆ ಛತ್ರಧಾರಿಯೂ ಆಗುವುದಿಲ್ಲ. ಸ್ವದರ್ಶನ ಚಕ್ರವು ಅನೇಕ ವ್ಯರ್ಥ ಚಕ್ರಗಳನ್ನು ಸಮಾಪ್ತಿ ಮಾಡುತ್ತದೆ. ಸ್ವದರ್ಶನ ಚಕ್ರದ ಮುಂದೆ ಯಾವುದೇ ಚಕ್ರ ನಿಲ್ಲಲು ಸಾಧ್ಯವಿಲ್ಲ. ಸೆಕೆಂಡ್ನಲ್ಲಿ ಸಮಾಪ್ತಿಯಾಗುತ್ತದೆ. ಸದಾ ನಿಮ್ಮ ಅಹಂಕಾರ ಅಂದರೆ ಸ್ವಮಾನವನ್ನು ಕಾಯ್ದುಕೊಳ್ಳುತ್ತೀರಾ ಅಥವಾ ಎಂದಾದರೂ ಸುಸ್ತಾಗುತ್ತೀರಾ? ಸ್ವದರ್ಶನ ಚಕ್ರ ಧಾರಣೆ ಮಾಡುವುದು ಅಂದರೆ ಹಗುರವಾಗಿರುವುದು. ನಿರಂತರ ಈ ಚಕ್ರ ತಿರುಗುತ್ತಿರಲಿ, ಇದನ್ನು ಎಂದಿಗೂ ಬಿಡಬೇಡಿ. ಆಗಲೇ ನೀವು ಮಾಯಾಜೀತ್ ಆಗುವಿರಿ. ಒಳ್ಳೆಯದು. ಓಂ ನಮಃ ಶಿವಾಯ.